ದೇವ್ರ ನಾಮಕ್ಕೆ ಕೋಟಿ ಕೋಟಿ ಸ್ತೋತ್ರ. ನನ್ನ ಹೆಸರು ಸುಧಾಮಣಿ ಅಂತ. ಮೈಸೂರು ಗಾಂಧಿನಗರ 7th cross ಅಲ್ಲಿ ನಾವು ವಾಸ ಆಗಿರೋದು. ನನಗೆ ದೇವರು ಮಾಡಿದಂಥ ಉಪಕಾರಗಳಿಗೆ ನಾನು ಎಷ್ಟು ಹೇಳಿದ್ರೂ ನನಗೆ ಸಾಕಾಗಲ್ಲ. ದೇವ್ರು ನನಗೆ ತುಂಬ ಹುಷಾರಿಲ್ದೇ ಇರಾಗ ತುಂಬ ನನಗೆ ತಲೆನೋವು, ತುಂಬ ಹೆಡ್ಡೇಕ್ ಆಗಿತ್ತು. ನನಗೆ ತಡ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ. ನನಗೆ ಏನಾಗುತ್ತೆಯಪ್ಪ ಅಂತ ಅನ್ನೋ ಪರಿಸ್ಥಿತಿ, ನಾನು ಸತ್ತೇ ಹೋಗ್ತಿದ್ದೀನೇನೋ ಅಂತ ಅಂದ್ಕೊಂಡಿದ್ದೆ ನಾನು. ದೇವರು ನನಗೆ ತುಂಬಾ ಅದ್ಭುತ ಕಾರ್ಯ ಮಾಡಿದ್ರು. ಆದರೆ ಒಬ್ಬರು ಸಿಸ್ಟ್ರ್ ಮೂಲಕ ನನಗೆ ಬಂದು, ನೀವು ತುಂಬಾ ಅದೇ ಜೀಸಸ್ಸಲ್ಲಿ ಬಂದರೆ ನೀವು ತುಂಬಾ ಇದನ್ನಾಗ್ತೀರಾ, ನಿಮ್ಗೆ ಯಾವುದೇ ರೀತಿಯಾದ ನೋವು ಕೊರತೆಗಳು ಏನೂ ಇರಲ್ಲ ನಿಮಗೆ. ಮತ್ತು ನೀವು ತುಂಬ ದುಡ್ಡೆಲ್ಲ ಸಾಲ ಎಲ್ಲ ಮಾಡಿ ತುಂಬ ವ್ಯರ್ಥವಾಗಿ ಹಾಸ್ಪಿಟ್ಲಿಗೆ ಎಲ್ಲ ಖರ್ಚು ಮಾಡ್ತಿದ್ದೀರಾ, ಅದೆಲ್ಲ ತುಂಬ ವ್ಯರ್ಥ, ನಿಮ್ಮ ಜೀವನದಲ್ಲಿ ಏನೂ ಇಲ್ಲ. ಆದರೆ ಇಷ್ಟು ಚೆನ್ನಾಗಿರೋ ಹುಡುಗಿನ ಕಳ್ಕೊಬಿಡ್ತೀರಾ ನೀವು ಅಂತ ಎಲ್ಲ ಹೇಳಿ, ಇದನ್ನು ಓದಿ ನೋಡು ಇದನ್ನೆಲ್ಲ ಅಂತ. ನಾನು ಅದ್ರ ಮ್ಯಾಗ್ಝಿನ್ ಇದನ್ನೆಲ್ಲ ಓದ್ತಿದ್ದೆ. ಇದರಲ್ಲಿ ಏನಂತ ದೇವರು ಇಷ್ಟೊಂದು ಎಷ್ಟು ಜನಕ್ಕೆ ಇಷ್ಟೊಂದು ಅದ್ಭುತ ಮಾಡಿದ್ದಾರೆ ಅಂದರೆ, ನಾವು ಇಷ್ಟೊಂದು ಕಷ್ಟಪಡ್ತಿದ್ದೀವಿ, ಇಷ್ಟೊಂದು ಇದನ್ನು ಮಾಡ್ತಿದ್ದೀವಿ, ದೇವರು ಇವ್ರಿಗೆ ಮಾಡಿದ್ದು ನಮಗೆ ಸಹಾಯ ಮಾಡದೇ ಇರ್ತಾರ? ಇದನ್ನು ಜೀಸಸ್ ಕಾಲ್ಗೆ ನಾವು ಹೋಗಬೇಕು ಅಂತ ಇದೆ. ಲೆಟ್ರ್ ಮೂಲಕ ಅವರು ನಮಗೆ ವಾಕ್ಯನ ಕಳಿಸಿದ್ದಾರೆ, ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ, ನಿಮ್ಮ ಕುಟುಂಬ ಹಾಗೆಲ್ಲ ಅವ್ರು ಓದಬೇಕಾದ್ರೆ ಅವಾಗ ಅವ್ರು ನಮ್ಮ ಪತ್ರ ಓದಿದ್ದಾರೆ, ನೋಡಿದ್ದಾರೆ ನಮ್ಮದು ಇದನ್ನೆಲ್ಲ. ಅದಕ್ಕೋಸ್ಕರ ನಮಗೆ ಲೆಟ್ರು ಈ ಥರ ವಾಕ್ಯ, ಆ ವಾಕ್ಯ ಇಟ್ಟೆ ಇಟ್ಟೆ ನಾನು ಪ್ರಾರ್ಥನೆ ಮಾಡ್ತಿದ್ದೆ ಯಾವಾಗಲೂ, ದೇವರೇ ನನಗಾಗಿ ನಿನ್ನ ಜೀವವನ್ನು ಕೊಟ್ಟಿದ್ಯಾ ನೀನು, ಈ ವಾಕ್ಯನೇ ಸತ್ಯ, ಈ ವಾಕ್ಯದ ಪ್ರಕಾರ ನನಗೆ ನೀನು ನನಗೆ ರಕ್ಷಣೆಯನ್ನು ಕೊಟ್ಟಿದ್ಯಾ ಅಂತ ನಾನು ನಂಬ್ತಿದ್ದೀನಿ ಅಂತ ದೇವರಿಗೆ ನಾನು ಡೈಲಿ 3 ಗಂಟೆ ಅಂತಿರಲಿಲ್ಲ, 2 ಗಂಟೆ, ನನಗೆ ಯಾವಾಗ ನಿದ್ದೆ ಬರ್ತಿರಲಿಲ್ಲ ಅವಾಗೆಲ್ಲ ಬೈಬಲನ್ನು ಓದ್ತಾ ಇದ್ದೆ. ಅಂಥ ಇಕ್ಕಟ್ಟಾದ ಪರಿಸ್ಥಿತಿಲಿ ನನಗೆ ದೇವರು ಬಿಡುಗಡೆ ಕೊಟ್ಟು ನನಗೆ ಒಳ್ಳೆಯ ಆರೋಗ್ಯವನ್ನು ಕೊಟ್ಟು ದೇವರು ನನಗೆ ಎಂಥ ಒಂದು ಸಂದಿಗ್ಧ ಪರಿಸ್ಥಿತಿಲೂ ನನ್ನ ಇದುವರೆಗೂ ನನ್ನ ಕಾದು ನಡೆಸಿದ್ದಾರೆ ನನಗೆ ದೇವರು. ನಾನು ಸತ್ತೋಗಿದ್ರೆ 10 ವರ್ಷ ಆಗ್ತಿತ್ತು ನನಗೆ. ನನಗೆ ಅಂಥದ್ದು ನನಗೆ ತಡ್ಕೊಳಕ್ಕಾಗ್ತಿಲ್ಲ, ಅಂಥ ಜ್ವರ ಅಂತೂ ನನಗೆ ವಾಸಿನೇ ಆಗದಿರೋ ರೀತಿಲಿ ಇರ್ತಿದೆ. ಆಗ ದೇವರು ನನಗೊಂದು ಬಿಡುಗಡೆ ಕೊಟ್ಟು ನನಗೆ ಒಳ್ಳೆಯ ಆರೋಗ್ಯವನ್ನು ಕೊಟ್ಟು ನನಗೆ ಹೊಸ ಜೀವವನ್ನು ಕೊಟ್ಟು ನನಗೆ ಇದುವರೆಗೂ ನನ್ನ ಕಾಪಾಡಿದ್ದಾರೆ. ಮತ್ತು ನಾನು 3 ವರ್ಷ ಆಗಿತ್ತು ನನ್ನ ಮದುವೆಗೆ, ಎಂಗೇಜ್ಮೆಂಟ್ ಆಗಿ ನನಗೆ ದುಡ್ಡೇ ಸೆಟ್ ಆಗ್ತಿರಲಿಲ್ಲ. ನನಗೆಲ್ಲೂ ಯಾವ ಪರಿಸ್ಥಿತಿಲೂ ನಮ್ಗೆ ಯಾರ ಸಹಾಯನೂ ಇಲ್ಲ, ಯಾರ ಹತ್ರನೂ ನನ್ನ ಅಣ್ಣಂದಿರನೂ ಸಹಾಯ ಮಾಡಲಿಲ್ಲ, ಅವ್ರ ಹತ್ರನೂ ನನ್ನ ಹತ್ರ ದುಡ್ಡಿಲ್ಲ ಅಂದರು. ಆದರೆ ನನಗೆ ಏನು ಮಾಡೋದು ಇಂಥ ಪರಿಸ್ಥಿತೀಲಿ? ಜೀಸಸ್ ಕಾಲ್ ಟವರ್ ನನಗೆ ಗೊತ್ತಾಗಿದ್ದು 2013ರಲ್ಲಿ ನನಗೆ ಗೊತ್ತಾಯಿತು. ನನಗೆ ಹೇಗಪ್ಪ ನಂಗೆ ಅಷ್ಟು ದೂರ ಚೆನ್ನೈಗೆ ಹೇಗೆ ಹೋಗೋಕ್ಕಾಗುತ್ತೆ, ಏನು ಜೀಸಸ್ ಕಾಲ್ ಜೀಸಸ್ ಕಾಲ್ ಅಂತ ಹೇಳ್ತಾರೆ, ಆದರೆ ಜೀಸಸ್ ಕಾಲ್ಗೆ ಅಷ್ಟು ದೂರ ಹೋಗ್ಬೇಕಾ, ಅಷ್ಟು ಇದನ್ನು ಹೋಗ್ಬೇಕಾ, ಹೇಗೆ ಹೋಗ್ಬೇಕು, ದೇವರು ಯಾವ ರೀತಿ ಸಹಾಯ ಮಾಡ್ತಾರೋ ಅಂತ ನಾನು ಪ್ರತಿನಿತ್ಯನೂ ಇದು ಹೋದಾಗ್ಲೆಲ್ಲ ನಾನು ಹಂಗೆ ಅಂದ್ಕೊಂಡಿದ್ದೆ. ಆದರೂ ಒಂದು ಸ್ವಲ್ಪ ದಿನಕ್ಕೇ ಇಲ್ಲಿ ಶಿವಾಜಿ ರಸ್ತೆಯಲ್ಲಿ ಜೀಸಸ್ ಕಾಲ್ ಟವರ್ ಅಂತ ಓಪನ್ ಮಾಡಿದ್ದಾರೆ ಇವಾಗ, ನಿಮ್ಗೆ ಗೊತ್ತಿಲ್ವಾ ಅಂತ ಹೇಳಿದ್ರು. ಅಯ್ಯೋ ನಂಗೆ ಗೊತ್ತಿಲ್ಲ ಯಾವ ಕಡೆ ರಸ್ತೆ ಬರ್ತಿದೆ ಅಂತಂದೆ. ಅಯ್ಯೋ ಅಲ್ಲಿ ಮೇಲ್ಗಡೆ ಫ್ಲೋರಲ್ಲಿ ಫಸ್ಟ್ ಫ್ಲೋರಲ್ಲಿದೆ ಅಂತ ಹೇಳಿದ್ರು. ಸರಿ ಫಸ್ಟ್ ಫ್ಲೋರಲ್ಲಿ ಇದೆ ಅಂತಂದರೆ ನೀವು ಒಂದು ಸರಿ ತೋರಿಸಿ, ನಾವು ನೆಕ್ಸ್ಟಿಂದ ಹೋಗ್ತೀವಿ ಅಂತ ಅಂದೆ. ಆಮೇಲೆ ಅವ್ರು ಬಂದ್ಬಿಟ್ಟು ಹೀಗೆ ನೋಡಿ, ಫಸ್ಟು ಅಲ್ಲಿ ಕೆನರಾ ಬ್ಯಾಂಕ್ ಇದೆ, ಕೆನರಾ ಬ್ಯಾಂಕ್ ಆಪೋಸಿಟ್ಟು ಒಂದು ಸೌತ್ ಇಂಡಿಯನ್ ಬ್ಯಾಂಕ್ ಇದೆ, ನೀವು ಮೇಲೆ ಅಲ್ಲಿ ಫಸ್ಟ್ ಫ್ಲೋರಲ್ಲಿ ಹೋಗಿ ನೋಡಿ, ಕಾರ್ಮೆಲ್ ಭವನ ಅಂತ ಇದೆ ಬೇಕಾದ್ರೆ ಅದ್ರ ಮೇಲ್ಗಡೆ ಫ್ಲೋರಲ್ಲಿ ಅಂದರು. ಹೌದಾ ಸರಿ ಅಂತ ಅಂದ್ಬಿಟ್ಟು ನಾನು ಹೋದೆ. ಅಲ್ಲಿ ಹೋಗ್ಬೇಕಾದ್ರೆ ಅಲ್ಲಿ ಪಾಲ್ ದಿನಕ ಅವರು ಮತ್ತು ಅಲ್ಲಿ ವಿಡಿಯೋ ಎಲ್ಲ ಮಾಡಿದ್ರೆ ಆ ಸಾಕ್ಷಿಗಳೆಲ್ಲ ನೋಡಿದೆ ನಾನು ಅದ್ಭುತವಾಗಿ. ನಾನು ಅದಕ್ಕೆ ನನಗೆ ಎಷ್ಟೋ ದೇವರು, ನಾನು ಇದನ್ನೆಲ್ಲ ನೋಡದೇ ಇರೋದು ದೇವರು ಅದ್ಭುತ ಮಾಡಿರೋದು, ಇಷ್ಟೊಂದು ಹಿಂಗೆಲ್ಲ ಆಗಿದೆಯಲ್ಲ ಅಂತ ಅಂದ್ಬಿಟ್ಟು ಅವಾಗ ನಾನು ಜೀಸಸ್ ಕಾಲ್ಗೆ ಸಂಪೂರ್ಣವಾಗಿ ನಾನು ಅವಾಗ ಬರೋಕ್ಕೆ ಸ್ಟಾರ್ಟ್ ಮಾಡಿದೆ. ಆಗ ನನಗೆ ಏನೋ ಒಂಥರ ಎಲ್ಲೂ ಇಲ್ಲದೆ ಇರೋದ ಆನಂದ, ಒಂಥರ ಸಮಾಧಾನ ನಂಗೆ ಸಿಕ್ತಿತ್ತು. ನಾನು ಅಲ್ಲಿ ಹೋಗಿ ಒಂದು 10 ನಿಮಿಷ ಕೂಡ ಚಾಪೆಲಲ್ಲಿ prayer ಮಾಡ್ಕೊಬಂದರು ನನಗೆ ಎಷ್ಟು, ನಾನು ಊಟ ಮಾಡದೆ ಹೋದ್ರೂ ಅಷ್ಟು ತೃಪ್ತಿ ಆದಂಗೆ ಸಮಾಧಾನ, ನೆಮ್ಮದಿ, ಏನೋ ಒಂಥರ ನಾನು ಏನೋ ಕಳ್ಕೊಬಿಟ್ಟಿದ್ದೆ ಕಳ್ಕೊಬಿಟ್ಟಿದ್ದೆ ಅಂತ ಅಂದ್ಕೊಂಡಿದ್ರು ಅಲ್ಲಿಗೆ ಹೋಗಿ ಒಂದು 10 ನಿಮಿಷ ಅಂದರೆ ಅಯ್ಯೋ ನನ್ ದೇವ್ರಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ದೇವ್ರು ಮಾಡೇ ಮಾಡ್ತಾರೆ ಅಂತ ಒಂದು ನಂಬಿಕೆ ನನ್ನಲ್ಲಿ ಹುಟ್ಟೋದು. ನನಗೆ ಅಲ್ಲಿ ನನ್ನ ಹತ್ರ ಏನೂ ಇಲ್ಲ ಅಂತ ಅಂದ್ರೂ ಒಂಥರ ನನಗೆ ಒಂಥರ ಚೈತನ್ಯ ಮೂಡಿಸೋದು, ಪ್ರೋತ್ಸಾಹ ಏನೋ ಒಂಥರ. ಆವಾಗ ನಾನು ದೇವ್ರಿಗೆ ಕೇಳ್ಕೊತಿದ್ದೆ, ದೇವರೇ ನನಗೆ ಇಷ್ಟೊಂದು ಇಲ್ಲಿಗೆ ಬಂದರೆ ನನಗೆ ಇಷ್ಟೊಂದು ನೆಮ್ಮದಿ ಸಮಾಧಾನ ಸಿಗುತ್ತಲ್ಲ, ನನಗೆ ಇಷ್ಟೊಂದು ನನ್ಗೆ ಎಲ್ಲೆಲ್ಲೋ ಇದನ್ನಿರ್ತಿದೆ, ನಾನು ಪ್ರತಿದಿನವೂ ದೇವರೇ ನನಗೆ ಇಲ್ಲೇ ಬರಬೇಕು ಅಂತ ಆಸೆ, ನನಗೆ ನೀನೇ ಸಹಾಯ ಮಾಡು ಅಂತ ದೇವ್ರಿಗೆ ಪ್ರತಿನಿತ್ಯ ಕೇಳ್ಕೊತಿದ್ದೆ. ಮತ್ತು ಅಲ್ಲಿ ಬರೋಂಥ ಸೇವಕರೆಲ್ಲ prayer ಮಾಡ್ತಿದ್ರು ಜೀಸಸ್ ಕಾಲ್ ಟವರಲ್ಲಿ. ಆಗ ಪಾಸ್ಟ್ರು ಹೇಳಿದ್ರು, ನಿಂಗ್ಲ ದೇವ್ರು ನಿಮಗೆ ಇನ್ನೇನು ನಿಮ್ಮ ಮದುವೆ ಹತ್ರ ಬರ್ತಿದ್ದಂಗೆ ದೇವರೇ ಒದಗಿಸ್ಕೊಡ್ತಾರೆ ಅಂತ ಅವರು ಹೇಳ್ತಿದ್ರು. ಆವಾಗ ದೇವರೇ ನೀನು ವಾಗ್ದಾನ ಮಾಡಿದ್ಯಾ, ನೀನು ಸೇವಕರ ಮೂಲಕ ನೀನು ಹೇಳಿದ್ಯಾ, ಆ ವಾಗ್ದಾನದಂತೆ ನಮ್ಗೆ ನೀನು ನಡೆಸ್ಕೊಡ್ತಿದ್ಯಾ ಅಂತ ನಾನು ನಂಬ್ತಿದ್ದೀನಿ, ನೀನೇ ಅದ್ಭುತ ಕಾರ್ಯ ಮಾಡಬೇಕು ನೀ ಅಂತ ಹೇಳಿದೆ. ಹಾಗಂದಿದ ತಕ್ಷಣವೇ ದೇವರು ಒಂದು ಬಿಡುಗಡೆ ಕೊಟ್ಟು ಯಾರ ಮೂಲಕನೋ ಅವರು ನಾನೇ ಕೊಡ್ತೀನಿ ಅಂತ ಹೇಳಿದ್ರು. ಕೊಡ್ತೀನಿ ಏನಿಲ್ಲ, ನೀವು ನಿಮ್ಗಾದಾಗ ಕೊಡಿ ಅಂತ ಹೇಳಿದ್ರು. ಅದಕ್ಕೆ ದೇವರಿಗೆ ಕೋಟಿ ಸ್ತೋತ್ರ. ನನ್ನ ಮದುವೆಗೆ ಸಾಲ, ಅಯ್ಯೋ ನನ್ ತುಂಬ 4-5 ಲಕ್ಷ ಸಾಲ ಆಗಿಬಿಡ್ತಿದ್ದೇನೋ, ಆ ಸಾಲ ನಮ್ಗೆ ತೀರ್ಸೋಕ್ಕೆ ಶಕ್ತಿ ಇಲ್ಲ, ನಮಗೆ ಹೇಗೆ ಉಪಯೋಗಿಸೋದು ಅಂತ ದೇವರು ಆ ಮದುವೆಗಾಗೋಷ್ಟು ದುಡ್ಡನ್ನ ದೇವರು ಒದಗಿಸ್ಕೊಟ್ರು ಕರೆಕ್ಟಾಗಿ. ಆ ದೇವರು ಅದನ್ನು ಒದಗಿಸಿ ಬೇಕಾದಂಗೆ ಅದನ್ನು ಮಿಕ್ಕ ರೀತಿಯಲ್ಲಿ ದೇವರು ಇನ್ನೂ ಸಾಲ ತೀರಿಸುವಂತೆ ಕೃಪೆ ಕೊಟ್ಟರು. ದೇವರಿಗೆ ಕೃತಜ್ಞತಾ ಸ್ತೋತ್ರ. ಈ ಜೀಸಸ್ ಕಾಲ್ ಟವರ್ ನಮಗೆ ಕೊಟ್ಟಿದ್ದಕ್ಕಾಗಿ ಕೋಟಿ ಸ್ತೋತ್ರ. ಇಲ್ಲಿ ಬಂದು ನಮಗೆ ಪ್ರಾರ್ಥನೆ ಮಾಡ್ಕೊಳ್ಳೋ ಒಂದು ನೆಮ್ಮದಿ ಸಮಾಧಾನ ರೀತಿಲಿ ಮಾಡಿಕೊಟ್ಟಂಥ ಜೀಸಸ್ ಕಾಲ್ ಟವರ್ಗೆ ಮತ್ತು ಪಾಲ್ ದಿನಕರ್ ಬ್ರದರ್ಗೆ ಕೋಟಿ ಸ್ತೋತ್ರ.